ಅವರ ಸ್ವಾರ್ಥಕ್ಕೋಸ್ಕರ ನಮ್ಮವ್ರು ನಮಗ ಮೋಸ ಮಾಡ್ತಾರ ಅನ್ನಕ bigg boss ನ ಈ ಎಪಿಸೋಡ್ ಸಾಕ್ಷಿ ಆಗೈತಿ. ಏನಾಗಿತ್ತಂದ್ರ bigg boss ದವರ ಒಂದು ಟಾಸ್ಕ್ ಅನ್ನ ಕೊಟ್ರು. ಆ ಟಾಸ್ಕಿನ ಪ್ರಕಾರ ಜಂಟಿಗಳಿಗೂ ಮತ್ತು ಒಂಟಿಗಳಿಗೂ ಒಂದು ಇದನ್ನು ಕೊಟ್ಟರು, ಒಂದು ಟಾಸ್ಕ್ಗಳ. ಆ ಟಾಸ್ಕ್ ಒಳಗ ಎರಡು ಬಾರಿ ಜಂಟಿಗಳು ಸೋತಾರು. ಆ ಸಂದರ್ಭದೊಳಗ ಚಂದ್ರಪ್ರಭಾ ಮತ್ತು ಸತೀಶ್ ಅವ್ರನ್ನ bigg boss ಅವ್ರು ಕರೆದ ಕಾಸ, ಅಕಸ್ಮಾತ್ ಮೂರನೇ ಬಾರಿ ನಿಮ್ಮ ತಂಡ ಸೋಲುವಂಗ ನೀವು ಮಾಡ್ರಿ ಅಂದ್ರೆ ನಿಮ್ಮನ್ನ ಗೆಲ್ಲುವಂಗ ನಾವು ಮಾಡ್ತೇವೆ ಅಂತೇಳಿ bigg boss ಅವ್ರು ಇವ್ರಿಗೆ ಹೇಳ್ತಾರು. ಆ ಸಮಯದೊಳಗ ಚಂದ್ರಪ್ರಭಾ ಮತ್ತು ಸತೀಶ್ ಅವರ ತಮ್ಮ ತಂಡವನ್ನ ಬಿಟ್ಟ ತಾವು ಸ್ವತಃ ತಾವು ಗೆಲ್ಲುವಂತ ಒಂದು ದುರಾಸೆಯಿಂದ ಅವರ ಅವರ ತಂಡವನ್ನ ಸೋಲಾಕ ಕಾರಣ ಆಗಿದಾರು. ಅಂದ್ರ ಇವರ ಸ್ವ ಇಚ್ಛೆಯಿಂದ್ರನ ತಮ್ಮ ತಂಡವನ್ನ ಸೋಲಿಸ್ತವಂತೇಳಿ ಒಂದು ಶಬ್ದ ಕೂಡ ಮಾಡ್ತಾರೋ. ಇದನ್ನ ನೋಡಿ ನಾವು ಏನ್ ಅರ್ಥ ಮಾಡ್ಕೋಬೇಕಂದ್ರ, ಕೆಲವೊಂದಷ್ಟು ಬಾರಿ ನಮ್ಮವ್ರ ನಮಗನ ಹಿಂದೆ ಮೋಸ ಮಾಡ್ತಿರ್ತಾರೋ, ಬಟ್ ನಮಗದು ಮುಂದೆ ಅರ್ಥ ಆಗ್ತಿರಲ್ಲ. ಈ ಎಪಿಸೋಡ್ ನೋಡಿದ್ಬೇಕ ಆದಂತ್ರಿ ಕಂಪ್ಲೀಟ್ ಆಗಿ ಅರ್ಥ ಆಕೈತಿ. ಯಾವ ಕಾರಣಕ್ಕಂದ್ರ ಇಲ್ಲಿ ಅಕಸ್ಮಾತ್ ಆಗಿ ಇವ್ರು ಏನ್ರ ಈ ರೀತಿ ಒಪ್ಕೊಳ್ದ್ಲೆ ತಮ್ಮ ತಂಡದ ಪರವಾಗಿ ಆಡ್ರ ತಂಡ ಗೆದ್ರು ಕೂಡ ಇವರು ಗೆದ್ದಂಗ ಆಕೈತಿ. ಅದನ್ನ ಬಿಟ್ಟ ಕಾಸ ಇವ್ರ ತಮ್ಮ ಸ್ವಾರ್ಥಕ್ಕೋಸ್ಕರ ಆಡಾಕ ನಿಂತಾರು, ಅಂದ್ರ ತಂಡವನ್ನ ಸೋಲ್ಸಾಕ್ ನಿಂತಾರು. ತಂಡ ಸೋತ್ರ ಅಷ್ಟ ಇವ್ರಿಗೆ ಪ್ರಯೋಜನ ಇದ್ದ ಕಾರಣ ಅವರ ತಂಡವನ್ನ ಸೋಲಿಸಿದಾರು. ಟಾಸ್ಕ್ ಏನಿತ್ತಂದ್ರ ಎಲ್ಲ ಜಂಟಿಗಳನ್ನ ಮತ್ತು ಎಲ್ಲ ಒಂಟಿಗಳನ್ನ ಒಂದೊಂದು ಕಂಬಕ್ಕೆ ಕಟ್ಟಿ ಕಸ, ಅಂದ್ರ ಬೀಗದ ಕಾಯಿ ಹಾಕಿ ಕಸ ನಿಲ್ಸಿರು. ಆ ಬೀಗಗಳನ್ನ ಸ್ವಿಮ್ಮಿಂಗ್ ಪೂಲ್ ಹೋಗಿ ಇಟ್ಟರು. ಆ ಬೀಗದ ಕೈಗಳನ್ನ ಅವುಗಳನ್ನ ತಂದ ಕಸ ಬೀಗವನ್ನ ತೆಗೆದ ಅವ್ರನ್ನ ಬಿಡಿಸೋದಿತ್ತು. ಅದನ್ನ ಯಾರು ಫಸ್ಟ್ ಮಾಡ್ತಾರಲ್ಲ ಅವರ ವಿನ್ ಹಾಕಿರು. ಈ ಸಂದರ್ಭದೊಳಗ ಚಂದ್ರಪ್ರಭಾ ಮತ್ತು ಸತೀಶ್ ಅವರು ಕೂಡಿ ಚಾವಿಯನ್ನ ತರಾಕ್ ನಿಲ್ತಾರು. ಹೋಗಿ ಕಾಸ ಸುಮ್ಮ ಏನ ಸ್ವಿಮ್ಮಿಂಗ್ ಪೂಲ್ ಜಿಗಿತಾರು, ಬಟ್ ಒಂದು ಚಾವಿ ಸಿಕ್ಕರು ಕೂಡ ಹೋಗಿ ತೆಗ್ಯಾಕ ಹೋಗಲ್ಲ, ಅದನ್ನ ನಾಟಕ ಮಾಡ್ಕೊಂತ ಅಲ್ಲೇ ಉಳಿತಾರು. ಈ ರೀತಿಯಾಗಿ ತಮ್ಮ ತಂಡ ಸೋಲಾಕ ಕಾರಣ ಆಗಿ ತಾವು ಗೆಲ್ತಾರು. ಇದಾಗಿತ್ತ ಇವತ್ತಿನ ಎಪಿಸೋಡ್ನ ಒಂದು ವಿವರಣೆ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.